ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಂದು ಏಳನೇ ತಾರೀಕು ಈ ಶುಕ್ರವಾರ ಬ್ಯಾಚ್ ಇದೆ, ಫ್ರೆಶ್ ಬ್ಯಾಚು, ನೀವು ಜಾಯ್ನ್ ಆಗಿ ಕಲಿಬೋದು. ಸೊ ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಅನಿಸುತ್ತೆ. ನೀವು ಎಲ್ಲಿ ತನಕ ಕಲಿಯೋ ಕಡೆ ಫೋಕಸ್ ಮಾಡಲ್ಲ, ಮಾರ್ಕೆಟ್ ಕ್ವೈಟ್ ಡಿಫಿಕಲ್ಟ್ ಅನ್ಸೆ ಅನಿಸುತ್ತೆ. ಸೊ ಇವತ್ತಿನ ಮಾರ್ಕೆಟು ಅಷ್ಟೇ completely tricky market, not a like actually easy market, ಟ್ರಿಕ್ಕಿನೂ ಕೂಡ ಏನೂ ಇಲ್ಲ. ಬಟ್ ಏನಂದರೆ ಸಮ್ಟೈಮ್ ಲೈಕ್ ನಮ್ಮದು ರಿಸ್ಕ್ ರಿವಾರ್ಡ್ ಮೇಂಟೆನೆನ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಬಜೆಟ್ ಆಗಿ ವೆರಿ ನೆಕ್ಸ್ಟ್ ಡೇ ಆಗಿರೋದ್ರಿಂದ ಈ ಆಲ್ಮೋಸ್ಟ್ ಬಜೆಟ್ ವಾಲಟಿಲಿಟಿ ಇರೋದ್ರಿಂದ market one day cool down ಕೂಡ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಆ್ಯಂಡ್ ನಾನು ಇವತ್ತು ಏನು ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ, ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ, ಅದನ್ನು ನಿಮಗೆ ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಲೈಕ್ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ ಆಲ್ಮೋಸ್ಟ್ ಇಷ್ಟೇ ಅಂದ್ಕೊಳ್ತೀನಿ ನಾನು. ಇವತ್ತಿಗೆ ಹೆಚ್ಚಿಗೆ ಎಕ್ಸ್ಟ್ರಾ ಟ್ರೇಡ್ ಮಾಡಲಿಕ್ಕೆ ಹೋದಿಲ್ಲ, done for the day. Almost ಒಂದು ಎಂಟು ಸಾವಿರ ಮಾಡಿದ್ದೀನಿ. ಆ್ಯಕ್ಚುಲಿ ಇದರಲ್ಲಿ ಎಂಟು ಸಾವಿರ ಅನ್ನೋದಕ್ಕಿಂತಲೂ first like I made it almost like thirteen fourteen ಕೆಗಿಂತ ಜಾಸ್ತಿನೇ ಮಾಡ್ಕೊಂಡಿದ್ದೆ ನಾನು. ಆಗಿತ್ತು ತರ್ಟೀನ್ ಫೋರ್ಟಿ ಕೆ ಹತ್ತತ್ರನೇ ತೋರಿಸ್ತಿತ್ತು. ಅದಾದಮೇಲೆ my second trade ನಾನು I have traded second trade because of as per ನಮ್ಮದು ಸ್ಟ್ರಾಟಜಿ ಪ್ರಕಾರ ತೊಗೊಂಡೆ. ಆ ಟೈಮಲ್ಲಿ ನನಗೆ ಏನು ಅನ್ನಿಸ್ತು, ನಾನು ಏನಕ್ಕೆ ಅದನ್ನು ಎಕ್ಸಿಟ್ ಮಾಡಿಕೊಂಡೆ ಅನ್ನೋದನ್ನು ಕೂಡ ಗೈಡ್ ಮಾಡ್ತೀನಿ. ಆಲ್ಮೋಸ್ಟ್ ಒಂದು four points four to five points ನಾನು ಸ್ಟಾಪ್ ಲಾಸ್ ತೊಗೊಂಡು ಎಕ್ಸಿಟ್ ಆಗಿದ್ದೀನಿ. ಅದರಲ್ಲಿ ಎಲ್ಲಿ ಎಕ್ಸಿಟ್ ಆದೆ, ಏಕೆ ಎಕ್ಸಿಟ್ ಆದೆ, ಫಸ್ಟ್ ಟ್ರೇಡ್ ಎಲ್ಲಿತ್ತು, ಎಲ್ಲಿ ಫ್ರೀ ಟ್ರೇಡ್ ಇತ್ತು, ಅದನ್ನು ಕೂಡ ನಿಮಗೆ ಗೈಡ್ ಮಾಡ್ತೀನಿ. ಫಸ್ಟು ನೀವು ಅದನ್ನು ನೋಡಿ, ಓಕೆನಾ? ಸೊ ನಿಮಗೆ ಇಲ್ಲಿ ಎಕ್ಸಾಕ್ಟಾಗಿ ಮಾರ್ಕೆಟ್ ಎಲ್ಲಿಂದ ಓಪನ್ ಆಗಿ ಇವತ್ತೇನೇನಾಗಿದೆ ಅದು ಇಂಪಾರ್ಟೆಂಟ್. ಇವಾಗ ನಮಗೆ ಇವತ್ತು ಮಾರ್ಕೆಟಲ್ಲಿ gap down open, almost gap down open in the sense ಎಲ್ಲಿಂದ gap down open, that's important, ಓಕೆನಾ? ಆಲ್ಮೋಸ್ಟು ಫೈವ್ ಹಂಡ್ರೆಡ್ ಅಂತ ಇಟ್ಕೊಂಡ್ರು ಮಾರ್ಕೆಟು ಎಕ್ಸಾಕ್ಟ್ ಓಪನ್ ಆಗಿ ಫಸ್ಟ್ ಕ್ಯಾಂಡಲ್ ಲೋ ಅಂತ ತೊಗೊಂಡ್ರು ಫೈವ್ ಹಂಡ್ರೆಡ್ ಅಂದರು almost two twenty points gap down open ಅಂತಲೇ ಹೇಳ್ಕೊಂಡು two twenty points market move ಆಗಿದೆ. ಸೊ ಎಕ್ಸಾಕ್ಟಾಗಿ ಮಾರ್ಕೆಟ್ ರಿಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡ್ತಿದೆ. ಈ ಲೆವೆಲಲ್ಲಿ ಲೈಕ್ ಈ ಲೈನ್ಸ್ ಆಲ್ಮೋಸ್ಟ್ ನನಗೆ ಇಲ್ಲೊಂದು ನಮ್ಮದು ಎಕ್ಸಾಕ್ಟ್ ರೆಸಿಸ್ಟೆನ್ಸ್ ಲೈನ್ ಇತ್ತು. ನಾವು ಆಲ್ವೇಸ್ ಈ ಲೈನಲ್ಲಿ ಯೂಶ್ವಲಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಂಥ ಲೈನ್ ಅದು. ಸೊ ಎಕ್ಸಾಕ್ಟಾಗಿ ಆ ಲೆವೆಲಿಗೆ ಬಂದಾಗ ನಾನು ಟ್ರೇಡ್ ಎತ್ಕೊಂಡಿದ್ದೀನಿ ಇವತ್ತು. ವೆರಿ ಈಸಿ ಅಲ್ಲಿಂದ ಟ್ರೇಡ್ ಎತ್ಕೊಂಡು ನನಗೊಂದು ಫೋರ್ಟೀನ್ ಪಾಯಿಂಟ್ಸ್ ಸಿಕ್ಕಿದಾಗ ನಾನು ಇಲ್ಲೇ ಎಕ್ಸಿಟ್ ಆಗಿದ್ದೀನಿ. Because ನಾನು ಇಲ್ಲಿ ತನಕ ಹೋಲ್ಡ್ ಮಾಡೀನಿ ಅಂತ ಹೇಳೋದಿಲ್ಲ. Because market ಒಂದು ಬಜೆಟ್ ಆಗಿದೆ, ಬಜೆಟ್ ಆಗಿ ನೆಕ್ಸ್ಟ್ ಡೇ ಆಗಿರೋದ್ರಿಂದ ಮಾರ್ಕೆಟಲ್ಲಿ ಮೈಟ್ ಬಿ ಲೈಕ್ ಮಾರ್ಕೆಟ್ ಎರಡು ಸೈಡ್ ವಾಲಟಿಲಿಟಿ ಕ್ರಿಯೇಟ್ ಮಾಡೋ ಜಾಸ್ತಿ ಚಾನ್ಸಸ್ ಜಾಸ್ತಿ ಇರುತ್ತೆ ಫಸ್ಟು ಒಂದು half an hour. So let's see, first ನಿಮಗೆ ಟ್ರೇಡ್ ತೊಗೊಳ್ತಿದ್ದಂಗೆ you got getting very good profit ಅಂದಾಗ let's get out from the market ಅಂತ ಆರಾಮ್ಸೆ ಲೈಕ್ ಆ ಟ್ರೇಡ್ ತೊಗೊಂಡು ಎಕ್ಸಿಟ್ ಆಗಿ ಕ್ಲೋಸ್ ಮಾಡಿದೆ. ಸೆಕೆಂಡ್ ಟ್ರೇಡ್ ಆ್ಯಕ್ಚುಲಿ ಎಲ್ಲಿ ಮಾಡಿದೆ, ಎಲ್ಲಿ ನನಗೆ ಅದು ಫೋರ್ ಫೈವ್ ಪಾಯಿಂಟ್ಸ್ ಲಾಸಲ್ಲಿ ಎಕ್ಸಿಟ್ ಆದೆ ಅನ್ನೋದು ಕೂಡ ಹೇಳ್ತೀನಿ ನೋಡಿ. ಈ ಲೆವೆಲ್ ಬ್ರೇಕ್ ಡೌನ್ ಆಯಿತು ಮಾರ್ಕೆಟು. ಆ್ಯಸ್ ಪರ್ ನಮ್ಮ ಪ್ರೈಸ್ ಆಕ್ಷನ್ ಪ್ರಕಾರನೇ ಎಕ್ಸಾಕ್ಟಾಗಿ ಮಾರ್ಕೆಟು ಈ ಲೆವೆಲ್ನ ಬ್ರೇಕ್ ಡೌನ್ ಆಯಿತು. ಬ್ರೇಕ್ ಡೌನ್ ಆಗಿ ರಿಟ್ರೇಸ್ಮೆಂಟ್ ಬಂದಾಗ I took a trade here. ರಿಟ್ರೇಸ್ಮೆಂಟಲ್ಲಿ ತೊಗೊಂಡೆ. ರಿಟ್ರೇಸ್ಮೆಂಟ್ ತೊಗೊಂಡು ಮಾರ್ಕೆಟ್ ಯಾವಾಗ ಪ್ರೀಮಿಯಮ್ ಮೂವ್ ಆಗ್ತಿಲ್ಲ, ಸ್ಲೋ ಆಗ್ತಿತ್ತೆ ಅಂತ ಗೊತ್ತಾಯಿತು. Then I remind ಇಮಿಡಿಯೇಟಾಗಿ ನನಗೆ ಫ್ಲಾಶ್ ಆಗಿದ್ದು, ಎಸ್ ನಾನು ಏನು ಇಲ್ಲಿ ಮಿಸ್ಟೇಕ್ ಮಾಡಿದ್ದೀನಿ ಅನ್ನೋದು. Like mistake in the sense what, market ನಿನ್ನೆ ಏನು ಮಾಡಿದೆ, ಆಲ್ಮೋಸ್ಟು ಸಿಕ್ಸ್ ಫಿಫ್ಟಿ ಒಂದು like six fifty to ತ್ರೀ ತರ್ಟಿ ಆಲ್ಮೋಸ್ಟ್ ಒಂದು ಮುನ್ನೂರು point up and down volatility ಆಗಿದೆ. ಸೊ ಮುನ್ನೂರು point up and down volatility ಆಗಿದಾಗ ಏನಾಗುತ್ತೆ ನಮಗೀಗ ಯಾವ್ದಾದ್ರು ಒಂದು ಇವತ್ತು ಗ್ಯಾ ಲೈಕ್ ಬಜೆಟ್ ಸೆಷನ್ ಅನ್ನೋದು ನ್ಯೂಸ್ ಆದರೆ ಇಫ್ ಅದು ಇನ್ವೆಸ್ಟರ್ ಫೇವರಾಗಿ ಬಂದಿದ್ರೆ ಮಾರ್ಕೆಟ್ ಯಾಕೆ ಇವತ್ತು ಗ್ಯಾಪ್ ಡೌನ್ ಓಪನ್ ಆಗ್ತಿತ್ತು? ಸಾಧ್ಯನೇ ಇಲ್ಲ ಅಲ್ವಾ? So it means it's market investors favour ಆಗಿಲ್ಲ. ಸೊ ಹಾಗಾಗಿನೇ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ. ಅದೇ ಇನ್ವೆಸ್ಟರ್ ಫೇವರ್ ಆಗಿದ್ದರೆ ಫ್ಲಾಟು ಇಲ್ಲ ಗ್ಯಾಪ್ ಅಪ್ ಓಪನ್ ಆಗ್ತಿತ್ತು, ಲೈಕ್ ಮಾರ್ಕೆಟ್ ಪಾಸಿಟಿವ್ ಸೆಂಟಿಮೆಂಟಿಗೆ ಹೋಗುತ್ತೆ ಅಂತ. ಸೊ ಯಾವಾಗ ಇಲ್ಲಿಂದ ಕೆಳಗಡೆ ಓಪನ್ ಆಯಿತು, it's very much clear selling ಸೈಡೇ ಹೋಗುತ್ತೆ ಅಂತ. ಬಟ್ ಇಲ್ಲಿಂದ ರಿಟ್ರೇಸ್ಮೆಂಟ್ ಆಗುತ್ತೆ ಅನ್ನೋದನ್ನ ಯಾಕೆ ಅನ್ನಿಸ್ತು ನನಗೆ, ಸೆಕೆಂಡ್ ಥಾಟ್ ಏನಕ್ಕೆ ಅನ್ನಿಸ್ತು ಅನ್ನೋದು ಕೂಡ ಹೇಳ್ತೀನಿ ಕೇಳಿ. ಮಾರ್ಕೆಟಲ್ಲಿ ಆಲ್ರೆಡಿ ಎಲ್ಲಿಂದ ಬರ್ತಾ ಇದೆ? ಸಿಕ್ಸ್ ಫಿಫ್ಟಿಯಿಂದ market travel to where almost two fifty two almost ನಿಮಗೆ ಮುನ್ನೂರು ಪಾಯಿಂಟ್ ಟ್ರಾವೆಲ್ ಮಾಡಿದೆ ಮಾರ್ಕೆಟ್. ಸೊ ಆ್ಯಂಡ್ ವೈಡ್ ರೇಂಜಲ್ಲಿದೆ ನಮ್ಮದು. ನೀವು ಸಪೋರ್ಟ್ ರೆಸಿಸ್ಟೆನ್ಸ್ಗಳು ನೋಡಿಬಿಟ್ರೆ Fibonacci and price action support resistance ಸಿಕ್ಕಾಪಟ್ಟೆ ವೈಡ್ ರೇಂಜ್ ಇದೆ. ಸೊ ವೈಡ್ ರೇಂಜ್ ಇದೆ ಮಾರ್ಕೆಟಲ್ಲಿ ಮೇ ಬಿ ಲೈಕ್ ಇಲ್ಲಿಂದ ಸ್ಲೋ ಡೌನ್ ಆಗ್ಬೋದು, ಪ್ರೀಮಿಯಂ ಮೆಲ್ಟ್ ಆಗ್ಬೋದು. Because already like ನಿಮಗೆ I V cool off ಆಗಕ್ಕೆ ಬಂದಿರುತ್ತೆ ಇದು ಮುಗಿದ್ಮೇಲೆ, ಲೈಕ್ ಇವೆಂಟ್ ಮುಗಿದ್ಮೇಲೆ. ಸೊ ಸೈಡ್ ವೇಸ್ ಆಗ್ಬೋದು ಅಂತ ನಾನು ಇಮಿಡಿಯೇಟ್ಲಿ ಫೋರ್ ಫೈವ್ ಪಾಯಿಂಟ್ಸ್ಗೆ ಲಾಸ್ಟ್ಗೆ ಎಕ್ಸಿಟ್ ಆದೆ. ನೋ ಪ್ರಾಬ್ಲಮ್, ಬಂದಿರೋ ಪ್ರಾಫಿಟಲ್ಲಿ ಲಾಸ್ ಕೊಟ್ಟು ಹೋಗ್ತೀನಿ ಅಂದರೆ ಫುಲ್ ಕಳ್ಕೊಳ್ತಿಲ್ಲ ನಾನು, ಅಡ್ಜಸ್ಟ್ ಮೇಡ್ it ಅಂತ. ಇವಾಗ ನಿಮ್ಗೆ ಅನ್ನಿಸ್ಬೋದು, ಏ ಇದು ಡೇ ಹೈನ ಬ್ರೇಕ್ಔಟ್ ಆಗ್ತಿದೆ, we he can go with one more trend. No, ನನಗೆ ಆ್ಯಕ್ಚುಲಾಗಿ ನಾನು ಫಿಬೊನಾಶಿ ವಿತ್ ಪ್ರೈಸ್ ಆಕ್ಷನ್ ಪ್ರಕಾರ this are not my convincing lines. ಇದು ಯಾವುದು ನನಗೆ ಆಪ್ಷನ್ ಬೈಯರ್ ಫೇವರೇಬಲ್ ಲೈನ್ಸಾಗಿ ಕಾಣಿಸ್ತಿಲ್ಲ. This is the first trade ನಾನು ಹೋಲ್ಡ್ ಮಾಡಿದರೆ ನೀವು ಬಿಲೀವ್ ಮಾಡೋದಿಲ್ಲ, it moved around forty points. I ಕನ್ಸಿ ನಾನು ಓನ್ಲಿ ಹದಿನಾಲ್ಕು ಪಾಯಿಂಟ್ ಅಷ್ಟೇ ಕ್ಯಾಪ್ಚರ್ ಮಾಡಿದ್ದೀನಿ, ಬಟ್ ನಲ್ವತ್ತು ಪಾಯಿಂಟ್ ಮೂವ್ ಆಗಿದೆ ಅದೇ ಪ ಆ ಸ್ಟ್ರೈಕ್ ಪ್ರೈಸು ಪ್ರೀಮಿಯಂ. ಬಟ್ ನಾನು ನಿಮಗೆ ಹೇಳ್ತಾ ಇದ್ದೀನಿ ನಾನು ನಲ್ವತ್ತು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ ಅಂತ. No, that is not my trade, because ನನಗೂ ಗೊತ್ತಿಲ್ಲ ನಲ್ವತ್ತು ಪಾಯಿಂಟ್ ಮೂವ್ ಆಗುತ್ತೆ ಅನ್ನೋದು. ನನಗೆ ದಿನದ ಟಾರ್ಗೆಟ್ನ ತೋರಿಸ್ತಿತ್ತು, ಎಕ್ಸಾಕ್ಟ್ ನಮ್ಮ ಲೈನಿಗೆ ಬಂದಾಗ ತೊಗೊಂಡಿದ್ದೀನಿ. ಆ್ಯಂಡ್ ತುಂಬ ಸ್ಟೂಡೆಂಟ್ಸ್ಗಳದ್ದು ಮೆಸೇಜಸ್ಗಳು ಸೇಮ್, ನಾನು ಎಂಟ್ರಿ ಎಕ್ಸಿಟ್ ಆಗ್ತಿದ್ದಂಗೆ ಒಂದು ಹತ್ತು ಹದಿನೈದು ಮೆಸೇಜ್ಗಳು ಟಕ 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 ಅಂತ ಬಂತು. ನನಗೆ ಅದೇ ಶಾಕ್ ಅನ್ನಿಸ್ತು, same they are also done exact same ಪ್ಲೇಸಲ್ಲಿ ಎಂಟ್ರಿ ಆಗಿ ಎಕ್ಸಿಟ್ ಆಗಿದ್ದಾರೆ. Very much happy, because whatever I teaching in my like student group, same thing ನಾನು ಮಾಡ್ತೀನಿ ಅಂದಾಗ ಅವರು ಅದನ್ನು ಅವ್ರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. It means they are trusting the strategies, they are trusting the things. ಈ ಥರನೇ ವರ್ಕ್ ಆಗುತ್ತೆ, ಈ ಥರನೇ ಆಗುತ್ತೆ ಅಂತ. ಈಗ ನಮಗೆ ಈ ಲೈನ್ಸೇ ಇರಲಿಲ್ಲ ಅಂದಿದ್ರೆ ನನಗಿಲ್ಲಿ ಗೊತ್ತು ಕೂಡ ಆಗ್ತಿರಲಿಲ್ಲ ಮಾರ್ಕೆಟ್ ಇಲ್ಲಿಂದಲೇ ರಿಜೆಕ್ಷನ್ ಆಗುತ್ತೆ ಅಂತ. ಆ್ಯಂಡ್ ಮೋರ್ ಓವರ್ ಮಾರ್ಕೆಟ್ ಇಲ್ಲಿಂದ ಮೇಲೆ ಹೋಗ್ತಿದೆ ಅಂದಾಗ ನಾನು ಲೈನ್ಸ್ಗಳು ಕಣ್ಮುಂದೆ ಕಾಣ್ತಿದೆ ಹೊರತು ನನಗೆ ಕ್ಯಾಂಡಲ್ ಸ್ಟಿಕ್ಸ್ ಕಾಣಿಸ್ತಿಲ್ಲ. ನೀವೇನು ಮಾಡ್ತೀರಾ, ಕ್ಯಾಂಡಲ್ ಸ್ಟಿಕ್ಸ್ನ ನೋಡ್ತಾ ಹೋಗ್ತೀರಾ. That is wrong. Candle ಸ್ಟಿಕ್ಸಿಂದ market move ಆಗೋದಿಲ್ಲ. ಅದೇ ನನಗೆ ಇವತ್ತು ಬೇಕಾದ್ರೆ ಮಾರ್ಕೆಟ್ ಇನ್ನೊಂದು ಸ್ವಲ್ಪ ಮೇಲೆ ಬಂದು ಫೋಲ್ಡ್ ಮಾಡಿ ಕ್ಲೋಸ್ ಆಗಲಿ, ನೋ ಪ್ರಾಬ್ಲಮ್. ನಾಳೆಗೆ ನೋಡೋಣ, ನಾಳೆಗೆ ಮಾರ್ಕೆಟಲ್ಲಿ ಗ್ಯಾಪ್ ಅಪ್ ಆಗಿ ಮೇಲೆ ಹೋಗುತ್ತಾ ಇಲ್ಲ again market one more gap down ಮಾಡುತ್ತಾ ಗೊತ್ತಿಲ್ಲ. Wait for our strategy, always wait for our mindset, our strategy. You always being a profitable trader, always you will make money. ನೀವೆಲ್ಲಿ ತನಕ ನಿಮ್ಮ ಸ್ಟ್ರಾಟಜಿ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಲ್ಲ, ನಿಮಗೆ ಆದಂಥ ಒಂದು ಲೈಕ್ ಥಿಂಗ್ಸ್ಗಳನ್ನ ಬೆಳೆಸ್ಕೊಳ್ಳೋಕೆ ಹೋಗೋದಿಲ್ಲ, ಅಲ್ಲಿ ತನಕ ನೀವೇನು ಮಾಡ್ತೀರಾ, ಅಪ್ ಮೇಲೆ ಬರ್ತಿದೆ, ಅಪ್ ಹೋಗುತ್ತೆ, ಕೆಳಗಡೆ ಬರ್ತಿದೆ, ಡೌನ್ ಹೋಗುತ್ತೆ, ಇದನ್ನೇ ಬೆಳೆಸ್ಕೊಂಡಿರ್ತೀರ ಹೊರತು ನೀವು ಯಾವುದೇ ಕಾರಣಕ್ಕೂ. ಇವಾಗ ಏನು ಗೊತ್ತಾ, ತುಂಬ ಜನ ಇಲ್ಲಿ ಟ್ರೇಡ್ ಮಾಡ್ತಿರ್ತಾರಲ್ಲ, ಮ್ಯಾಕ್ಸಿಮಮ್ ಪೀಪಲ್ ಥಿಂಕ್ ಇದು ಗ್ಯಾಪ್ ಬಾರ್ಡರು, ಈ ಗ್ಯಾಪ್ನ ಫಿಲ್ ಮಾಡಿಬಿಡುತ್ತೆ ಮಾರ್ಕೆಟ್ ಇವತ್ತು, ಹಾಗೆ ಹೇಗೆ ಅಂತ. ನೋ ಐಡಿಯಾ, because ನಾ ನಿಮಗೆ ಮಾರ್ಕೆಟಲ್ಲಿ ಸೆಂಟಿಮೆಂಟ್ಗಳನ್ನ ಅರ್ಥ ಮಾಡ್ಕೊಳ್ಳಿ. ಸಿಂಪಲ್ ಲಾಜಿಕ್. ಇವಾಗ ಬಜೆಟ್ ಮುಗಿದ್ಮೇಲೆ ಮಾರ್ಕೆಟ್ ಅದೇ ಗ್ಯಾಪ್ ಡೌನೇ ಆಗದಲ್ಲೇ ಮಾರ್ಕೆಟು ಫ್ಲಾಟು ಇಲ್ಲ ಗ್ಯಾಪ್ ಅಪ್ ಆಗಿದ್ರೆ there will be like a positive vibe on the market. So gap down ಆಗಿ ಮೇಲ್ ಬರ್ತಿದೆ ಅಂದರೆ ಮೆನಿ ಸ್ಟಾಕ್ಸ್ಗಳು ಅಪ್ ಡೌನ್ ಸ್ಲೈಸ್ ಮಾಡ್ತಿವೆ. ಕೆಲವೊಂದು ಸ್ಟಾಕ್ಸ್ಗಳಿಗೆ ಫೇವರಬಲ್ ಸಿಕ್ಕಿದೆ ಬಜೆಟು, ಕೆಲವೊಂದು ಸ್ಟಾಕ್ಸ್ ಇಂಡಸ್ಟ್ರಿಗಳಿಗೆ ಫೇವರಬಲ್ ಸಿಕ್ಕಿಲ್ಲ. ಆವಾಗ ಸಿಕ್ಕಿದಾಗ ಇದೇ ಥರ ಆಗೋದು ಮಾರ್ಕೆಟು. ಸೊ ಇವತ್ತು ಕ್ಲಿಯರ್ ಕಟ್ಟಾಗಿ ಸೈಡ್ ವೇಸ್ ಬೀಳ್ತು ಅಂದ್ಕೊಳ್ಳಿ, ನಾಳೆಯಿಂದ ಮಾರ್ಕೆಟ್ will starts directions, ಯಾವ ಕಡೆಗೆ ಒಂದು ಅಪ್ ಆ್ಯಂಡ್ ಡೌನ್ ಡೈರೆಕ್ಷನ್ಸ್ನ ಕೊಡ್ಬೋದು ಅನ್ನೋದನ್ನು. ಸ್ವಿಂಗ್ ಹೆಂಗಾರು ಮಾಡಲಿ, ಅದು ಒಂದು ನೇಚರ್ ಆಫ್ ಡೈನಮಿಕ್ಸ್ನ ಕೊಡುತ್ತೆ. ಸೊ ಆ್ಯಂಡ್ ಮೋರ್ ಓವರ್ ನಾನು ಬಜೆಟ್ ದಿನದ್ದು ಟ್ರೇಡ್ ಮಾ ಲೈಕ್ ಮೇ ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ I have seen many messages ಯಾರ್ sir we are trapped. Profit ಮಾಡಿದವರು ಒಂದು ಐದಾರು ಜನದ ಮೆಸೇಜ್ ಬಿಟ್ಟರೆ ಲಾಸ್ ಮಾಡ್ಕೊಂಡವ್ರದ್ದೇ ಒಂದು ಐವತ್ತು ಜನದ ಮೆಸೇಜ್ ನೋಡಿದೆ, ಸರ್ ನಾವು ಟ್ರ್ಯಾಪ್ ಅದು ಟ್ರ್ಯಾಪ್ ಅದು. ಸಿ ನೀವು ಏನಕ್ಕೆ ಟ್ರ್ಯಾಪ್ ಆದ್ರಿ? Because ನಿಮಗೆ ಓವರ್ ಕಾನ್ಫಿಡೆಂಟು. ಮಾರ್ಕೆಟು ಇವತ್ತಿಂದ ಇಲ್ಲೇ ಸಾವಿರ ಪಾಯಿಂಟ್ ಹೋಗುತ್ತೆ, ಕೆಳಗಡೆ ಹೋಗುತ್ತೆ, ಅದೆಲ್ಲ. ಅದಕ್ಕೆ ಹೇಳೋದು ಮಾರ್ಕೆಟಲ್ಲಿ always price action dynamics with mind set ಮೂರು ಕೂಡ ಇದ್ರೇ ಮಾರ್ಕೆಟು. ಇಲ್ಲದೆ ಹೋದರೆ ನೀವು ಯಾವುದೇ ಕಾರಣಕ್ಕೂ ಮಾರ್ಕೆಟಲ್ಲಿ ಸರ್ವೈವ್ ಆಗ್ಲಿಕ್ಕೆ ಆಗೋದಿಲ್ಲ. ಅದು ನಾನು ಅವತ್ತು ನಾನು ಟ್ರೇಡ್ ಮಾಡಿಲ್ಲ, I am happy for that, I am not traded, ಓಕೆನಾ. ಆ್ಯಂಡ್ ಮೋರ್ ಓವರ್ ಇವಾಗ ಏನು ಗೊತ್ತಾ ನಿಮಗೆ ಮಾರ್ಕೆಟಲ್ಲಿ ಇವತ್ತು ನೀವು ಪೀಪಲ್ಸ್ಗಳು ನೋಡಿದರೆ ಜ ಯಾವುದೋ ವೀಡಿಯೋಸ್ ಅದು ನೋಡಿದ್ರೆ ಏ ಮಾರ್ಕೆಟು ಇಲ್ಲಿಂದ ಸೈಡ್ ವೇಸ್ ಆಗುತ್ತೆ ಅಂತ ನಮಗೆ ಈಸಿಯಾಗಿ ಗೊತ್ತಿತ್ತು. Because Indian VIX cool down ಆಗಿದೆ, ಕೂಲ್ ಡೌನ್ ಆಗಿದೆ. What is Indian VIX? Indian ವಿಕ್ಸೇ ಬೇಕಿಲ್ಲ. ನಾನು ಹೇಳ್ತಿಲ್ವಾ, ನಾನು ಚಾರ್ಟ್ ಪ್ರಕಾರನೇ ಹೇಳ್ತಾ ಇದ್ದೀನಿ. Because ನಾನು ಒಂದನ್ನು ಫಾಲೋ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಚಾರ್ಟ್ ಪ್ರಕಾರ ವೈಡ್ ರೇಂಜ್ ಆಗಿದೆ ಮಾರ್ಕೆಟು, ಇನ್ನೂ ಕೆಳಗಡೆ ಹೋಗೋ ಚಾನ್ಸಸ್ ಕಷ್ಟ, ಸೈಡ್ ವೇಸ್ ಬೀಳೋ ಚಾನ್ಸಸ್ ಇದೆ ಅಂತ ನಾನು ಹೇಳಿದ್ದೀನಿ. ಬಟ್ ಲೈಕ್ ಆಪ್ಷನ್ ಪ್ರೀಮಿಯಮ್ಗಳು ಏನಕ್ಕೆ ಮೂವ್ ಆಗಲ್ಲ? ಆಪ್ಷನ್ ಪ್ರೀಮಿಯಮ್ಗಳು ಇಷ್ಟು ವೈಡ್ ಇದ್ದಾಗ ಸೆಲ್ಲರ್ಸ್ಗಳು ಇಮಿಡಿಯೇಟಾಗಿ ಪುಟ್ನ ಶಾರ್ಟ್ ಮಾಡ್ತಿರ್ತಾರೆ, ಟಾಪಿಂದ ಕಾಲ್ ಶಾರ್ಟ್ ಮಾಡಿರ್ತಾರೆ. They want at least one day market should hold before going creating some more directions ಅಂತ. ಸೊ ಅದೇ ಆಗಿರೋದಿಲ್ಲಿ. ಆ್ಯಂಡ್ ಒನ್ ಮೋರ್ ಥಿಂಗು, ನಿಮಗಿಲ್ಲಿ ಎಕ್ಸಾಕ್ಟಾಗಿ ಇಂಡಿಯಾ ವಿಕ್ಸ್ ಇಂಡಿಯಾ ವಿಕ್ಸ್ ಅಂತ ಲೈಕು ಏನಕ್ಕೆ ಇದು ಮಾಡ್ತಾರೆ, ಲೈಕ್ ಇಂಡಿಯಾ ವಿಕ್ಸ್ ಏನಾಗಿದೆ, ಕೂಲ್ ಆಫ್ ಆಗಿದೆ, ಹಾಗೆ ಹೇಗೆ ಅಂತ people will see generally. So usually India ವಿಕ್ಸ್ನ ಹೇಗೆ ನೋಡ್ತಾರೆ, ಇಂಡಿಯಾ ವಿಕ್ಸ್ನ ಫೈವ್ ಮಿನಿಟ್ಸಲ್ಲೆಲ್ಲ ನೋಡೋಕೆ ಹೋಗ್ಬಿಡಿ, ಅದು ಫೈವ್ ಮಿನಿಟ್ಸಲ್ಲಿ ನೋಡಿದ್ರೆ ನಿಮ್ಗೆ ಏನೂ ಅರ್ಥನೂ ಆಗೋದಿಲ್ಲ. So India VIX last three ಸೆಷನ್ಸಿಂದ ಏನಾಗಿದೆ ಮಾರ್ಕೆಟಲ್ಲಿ ಕ್ಲಿಯರ್ ಕಟ್ಟಾಗಿ ಲೈಕು ನಿಮಗೆ twenty nine Jan thirty eight Jan. So ಈ I V first high ಇತ್ತು, ಇಂಪ್ಲೈಡ್ ವಾಲಟಿಲಿಟಿ ಕೂಡ ಹೈ ಇತ್ತು, ಇಂಡೆಕ್ಸ್ ಕೂಡ ಆಲ್ಮೋಸ್ಟ್ ನೈನ್ಟೀನ್ ಟ್ವೆಂಟಿ ತನಕಲೂ ಬಂದಿತ್ತು. ಇವಾಗ where it is trading, it is now today it's trading around fourteen. It means India VIX ನೈನ್ಟೀನಿಂದ ಫೋರ್ಟೀನಿಗೆ ಬಂದಿದೆ ಅಂದರೆ it's a pure option ಸೆಲ್ಲರ್ಸ್ಗೆ volatility out of the money buy ಮಾಡ್ಕೊಂಡು ಕೂತಿರೋರಿಗೆ ಬೈಯಿಂಗ್ ಸೆಲ್ಲಿಂಗಲ್ಲಿ they are already got very good profit. Premium ಡಿಕೆನೂ ಆಗಿದೆ, plus India VIX cool off ಆಗಿದೆ. ಯಾವಾಗ ಇಂಡಿಯಾ ವಿಕ್ಸ್ ಕೂಲ್ ಆಫ್ ಆಗುತ್ತೆ, ಲೈಕ್ ಫೋರ್ಟೀನ್ ಟ್ವೆಲ್ ಆರ್ ಟೆನ್ನಿಗೆ ಬರುತ್ತೆ, ಮಾರ್ಕೆಟಲ್ಲಿ ಮೂಮೆಂಟ್ಸ್ಗಳು ಲೈಕ್ ಕಡಿಮೆ. India VIX is nothing but ನಿಮಗೆ ಮಾರ್ಕೆಟಲ್ಲಿ ಏನು ಲೈಕ್ ಮಾರ್ಕೆಟಲ್ಲಿ ಭಯ ಎಷ್ಟಿದೆ, ಪ್ಲಸ್ ನಿಮಗೆ ಮಾರ್ಕೆಟು ಮೈಂಡ್ ಸೆಟ್ ಫ್ರೀ ಎಷ್ಟಿದೆ ಎರಡೂ ಕೂಡ ಇಂಪಾರ್ಟೆಂಟು. ಇಂಡಿಯಾ ವಿಕ್ಸ್ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಆಪ್ಷನ್ ಬಯರ್ಗೆ ಲಾಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. Because India VIX is always enemy for option buyers. ನೆನ್ಪಿಟ್ಕೊಳ್ಳಿ, ಇಂಡಿಯಾ ವಿಕ್ಸ್ ಇಂದಲೇ ನಿಮಗೆ ಮಾರ್ಕೆಟಲ್ಲಿ ನಮಗೆ ಲಾಸಸ್ ಜಾಸ್ತಿ ಆಗೋದು, ಪ್ರೀಮಿಯಂ ಮೆಲ್ಟ್ ಆಗುತ್ತೆ ಹೊರತು ಪ್ರೀಮಿಯಂ ಹೋಗೋದಿಲ್ಲ. ಸೊ ಅದಕ್ಕೋಸ್ಕರ ಇಂಡಿಯಾ ವಿಕ್ಸ್ ನೋಡ್ತಾರೆ ಹೊರತು ಬೇರೆ ಯಾವುದೂ ಅಲ್ಲ. Because ನನಗೆ ತುಂಬ ಸ್ಟೂಡೆಂಟ್ಸ್ಗಳು ಮೆಸೇಜ್ ಹಾಕಿದ್ರು, ಸರ್ ನಾವು ಇಂಡಿಯಾ ವಿಕ್ಸ್ ಹೇಗೆ ಏನು ಅಂತ ಅಂತ. ಸೊ ನನ್ನ ಮೈಂಡ್ಸೆಟ್ ಪ್ರಕಾರ ಇಂಡಿಯಾ ವಿಕ್ಸ್ ಅಂದರೆ ಇಷ್ಟೇ ನಾನು ತಿಳ್ಕೊಂಡಿರೋದು. ಇಂಡಿಯಾ ವಿಕ್ಸ್ ಹೈ ಇದೆ, ವಾಲಟಿಲಿಟಿ ಹೈ ಇರುತ್ತೆ. ಇಂಡಿಯಾ ವಿಕ್ಸ್ ಹೈಯಿಂದ ಲೋ ಕೂಲ್ ಡೌನ್ ಆಗ್ತಿದೆ, ಆಪ್ಷನ್ ಪ್ರೀಮಿಯಮ್ಸ್ಗಳು ಕೂಡ ಕೂಲ್ ಡೌನ್ ಆಗ್ತಿರ್ತವೆ, ಆಪ್ಷನ್ ಪ್ರೀಮಿಯಂ ಮೂವ್ ಆಗೋದಿಲ್ಲ, ಆಪ್ಷನ್ ಸೆಲ್ಲರ್ ಫೇವರಾಗಿ ಮೂವ್ ಆಗಿರುತ್ತೆ. ಅದೇ ನಿಮಗೆ ಮಾರ್ಕೆಟ್ನ ನಾನು ಇಷ್ಟೆಲ್ಲದನ್ನು ನೋಡ್ಕೊಂಡು ಇದು ಮಾಡೋ ಅವಶ್ಯಕತೆ ಇದೆಯಾ? ಇಲ್ಲ. ಚಾರ್ಟಲ್ಲಿ ಕೂಡ ಹೇಳ್ಬೋದು, ಇವತ್ತು ಮಾರ್ಕೆಟ್ ಸೈಡ್ ವೇಸ್ ಬಿದ್ದರೆ ನಾಳೆ ನಂಗೆ ಯಾವ್ದಾದ್ರು ಒಂದು ಕಡೆಗೆ ಒಂದು ಸ್ವಲ್ಪ ಡೈರೆಕ್ಷನ್ ಸಿಗುತ್ತೆ ಮಾರ್ಕೆಟು. ಇವತ್ತು ಸೈಡ್ ವೇಸ್ ಏನಕ್ಕೆ ಬೀಳುತ್ತೆ ಅನ್ನೋದು ಕೂಡ ಗೊತ್ತಾಯಿತು. ಒಂದು ಲೈಕ್ ಕಂಪ್ಲೀಟ್ ಜಾಸ್ತಿ ವೈಡ್ ರೇಂಜ್ ಮೂವ್ಮೆಂಟ್ ಆಗಿರೋದ್ರಿಂದ ಸೈಡ್ ವೇಸ್ ಬೀಳುತ್ತೆ ಅಂತ ಗೊತ್ತಾಯಿತು. ಅದನ್ನು ನಾನು ಇಂಡಿಯಾ ವಿಕ್ಸ್ ನೋಡ್ಕೊಂಡು ಮಾಡೋಕ್ಕಾಗತ್ತಾ? ನಿಮಗೆ ತೋರಿಸ್ಲಿಕ್ಕೆ, ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಜನಗಳನ್ನ we can show n number of like Kannada ಇದನ್ನು what ever ಇಂಡಿಕೇಟರ್ಸ್ಗಳನ್ನ ಹಾಕ್ಕೊಂಡು, ಏಯ್ ಈ ಇಂಡಿಕೇಟರ್ಸ್ ಹಿಂಗಾಗ್ತಿತ್ತು ಹಂಗಾಗ್ತಿತ್ತು ಅಂತ ಹೇಳ್ಬೋದು. ಇಂಡಿಯಾ ವಿಕ್ಸ್ ಇರ್ಬೋದು, ಐ ವಿಸ್ ಇರ್ಬೋದು, ಲೈಕು ಗಾಮ ಬ್ಲಾಸ್ಟ್ ಅನ್ನೋದಿರ್ಬೋದು, ಇವೆಲ್ಲ ಸೆಲ್ಲರ್ ಮೈಂಡ್ಸೆಟ್ ಕಾನ್ಸೆಪ್ಟ್ಗಳು. ಅವು ವರ್ಕ್ ಆಗ್ತವೆ, ವರ್ಕ್ ಆಗಲ್ಲ ಅಂತಲ್ಲ. This are like different different mindset. ಕೆಲವರು ಇಂಡಿಕೇಟರ್ ಯೂಸ್ ಮಾಡಿಕೊಂಡು ಟ್ರೇಡ್ ಮಾಡ್ತಾರೆ, ಕೆಲವರು ಲೈಕ್ ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡು ಟ್ರೇಡ್ ಮಾಡ್ತಾರೆ, ಇನ್ನು ಕೆಲವರು ಲೈಕ್ ನಂತರದವ್ರು ಕೆಲವರು ಚಾರ್ಟ್ ನೋಡ್ಕೊಂಡು ಟ್ರೇಡ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. I love to see it in chart. Everything ನನಗೆ ಚಾರ್ಟಲ್ಲಿ ನೋಡಲಿಕ್ಕೆ ಇಷ್ಟ, because chart always says what you are doing, what you are doing ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಹೇಳುತ್ತೆ. ಈಗ ನಿಮಗೆ ಒನ್ ಡೇ ಟೈಮ್ ಫ್ರೇಮಲ್ಲಿ ಹೇಳೋದಾದರೆ exactly what's going on. One day time frame ಪ್ರಕಾರ market it's a break breakout, ಓಕೆನಾ? Like sharp selling, pull back, pull back breakout, again up side ಬಂದಿದೆ. So again market this is where it should go. ನಿಮಗೆ ಇವತ್ತಿಲ್ಲಿ ಸೈಡ್ ವೇಸ್ ನಿಲ್ತು ಅಂದರೆ ಮಾರ್ಕೆಟಲ್ಲಿ ಟೂ ಡೈರೆಕ್ಷನ್ಸ್ ಕ್ಲಿಯರಾಗಿ ಕಟ್ಟಾಗಿ ಬರುತ್ತೆ. ಅಲ್ಲಿ ಏನು ಮಾರ್ಕೆಟ್ ಸೈಡ್ ವೇಸ್ ನಿಂತು ಇವತ್ತು ಕ್ಲೋಸ್ ಆಯಿತು ಅಂದರೆ this is a very crucial level. Again twenty three thousand two ಹಂಡ್ರೆಡಿಂದ market ಕೆಳಗಡೆ ಬಂತು ಅಂದರೆ market will come back to ಬ್ಯಾ touch to one more time low. ಅದೇ ಮಾರ್ಕೆಟಲ್ಲಿ ಸೇಮ್ ವೇ ಥಿಂಗು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಇನ್ನೊಂದು one one or two days hold ಮಾಡಿ ಬ್ರೇಕ್ಔಟ್ ಆದರೆ market will go some more up side. Both possible ಇದೆ. ಬಟ್ ಅದನ್ನು ನಾವು ಇಂಟ್ರಾಡೇಗೆ ಕನ್ಸಿಡರ್ ಮಾಡ್ಕೊಂಡು ಕೂರೋಕ್ಕಾಗತ್ತಾ? I will say no. ಯಾಕೆಂದರೆ ಈ ಸ್ವಿಂಗ್ ಟ್ರೇಡಿಂಗಿಗೆ ಅದು that will works lot, ಓಕೆನಾ? ನಾವಿಲ್ಲಿ ಸ್ವಿಂಗ್ ಟ್ರೇಡರ್ಸ್ ಅಲ್ಲ, ನಾವು ಇಂಟ್ರಾಡೇ ಟ್ರೇಡರ್ಸು. ಇಂಟ್ರಾಡೇ ಟ್ರೇಡರ್ಸ್ಗೆ ನಮಗೆ ಬೇಸ್ಡ್ ಆನ್ ಮೂವ್ಮೆಂಟ್. ಇವಾಗ ನಾನು ಈಗ ಏನು ಹೇಳಿದೆ, like many peoples thinking like market will fill the gap border. Is it filling the gap border? Why it is coming back? Because market sentiment ಏನಾಗಿದೆ ಇವತ್ತು ಬೆಳಗ್ಗೆಯಿಂದ ಫ್ಲಾಟ್ ಇಶ್ಯೂ ಇಲ್ಲ, ಲೈಕ್ ಮಾರ್ಕೆಟ್ ಹೈಯಲ್ಲಿ ಓಪನ್ ಆಗಿಲ್ಲ, ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ. ಸೊ ಗ್ಯಾಪ್ ಡೌನ್ ಓಪನ್ ಆಗಿದೆ ಅಂದಾಗ ಟಾಪಿಂದ ಕಾಲ್ನ ಶಾರ್ಟ್ ಮಾಡ್ತಿರ್ತಾರೆ, then ಪುಟ್ನ ಬೈ ಕೂಡ ಮಾಡ್ತಿರ್ತಾರೆ option buyers. Both will fighting each other. ಅದಕ್ಕೆ ಮಾರ್ಕೆಟಲ್ಲಿ ಫಸ್ಟು ಪುಲ್ ಬ್ಯಾಕ್ ಬಂತು, like profit booking, again pull back, again side ways. So maybe it will go side ways only ಇವತ್ತು ಅಂದ್ಕೊಂಡಿದ್ದೀನಿ. ಅದೇ ರೀಸನ್ಗೆ ನಾನು ನಿಮಗೆ whatever profit I made it, I just posting it. I don't think so market move ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಆ್ಯಂಡ್ ಮೋರ್ ಓವರ್ ಮೂವ್ ಆದರೂ ಕೂಡ I am happy, ಅದೇನಿಲ್ಲ, ಅದು ನಾಳೆಗೆ ನನಗೆ ಫೇವರ್ ಆಗಿ ವರ್ಕ್ ಆಗುತ್ತೆ. ಅದು either it's going up side or down side ಅನ್ನೋದು that ನಾಳೆ ಥಿಂಗು ನೋ ನಾಳೆ ಥಿಂಗ್ ಬಗ್ಗೆ ನಾವು ಥಿಂಕ್ ಮಾಡೋದು ಬೇಡ ಅಲ್ವಾ? ಇನ್ನೂ ನಮಗೆ ಆ ಮಾರ್ಕೆಟ್ ಎಷ್ಟಿದೆ, ಹನ್ನೆರಡೂವರೆ, ಒಂದೂವರೆ, ಎರಡೂವರೆ, ನಾಲ್ಕು ಅವರ್ ಮಾರ್ಕೆಟ್ ಇದೆ, ಇನ್ನೂ ಹನ್ನೊಂದುವರೆ ಅದಕ್ಕೆ, ಓಕೆನಾ? ಸೊ ಇಷ್ಟ್ರಿಗೆ ನಾವು ನಿಮ್ಗಳಿಗೆ ಇವತ್ತು ನೀವು ಮಾಡ್ಕೊಂಡಿರೋ ಮಿಸ್ಟೇಕ್ಸ್ ಏನು ಗೊತ್ತಾ? ಈ ಲೆವೆಲ್ಸ್ಗಳಲ್ಲಿ you trade lot. ಇವಾಗ ಏನು ಮಾರ್ಕೆಟ್ ಮೂವ್ ಆಗ್ತಿದೆಯಲ್ಲ, this is the level ನೀವುಗಳು ತುಂಬ ಟ್ರೇಡ್ ಮಾಡ್ತೀರಾ. ಯಾಕೆಂದರೆ ನಿಮಗೆ ಯಾವುದೇ ಥರದ ಪ್ರೈಸ್ ಆಕ್ಷನ್ಸ್ ಆಗಲಿ, ಫಿಬೊನಾಶಿ ಮೈಂಡ್ಸೆಟ್ ಆಗಲಿ ನಿಮಗೆ ಬೇಕಿಲ್ಲ. You always think it like market done ಒಂದು ಮಾರುಬೂಜು, ಮಾರ್ಕೆಟ್ ಡನ್ ಒಂದು ವಾರ ಮಾರುಬೂಜು. ಬೆಳಗ್ಗೆನೇ ಈ ಮಾರುಬೂಜು ನೋಡಿ ಟ್ರೇಡ್ ಮಾಡಿದವರು <coughs> ಮಾರ್ಕೆಟಿಂದ ಸ್ಮ್ಯಾಶ್ ಆದರು, ಸರಿನಾ? ಸೇಮೇ ಬ್ಯಾ ಲೈಕ್ ಮಾರ್ಕೆಟಲ್ಲಿ ಅಗೇನ್ ಈ ಮಾರುಬೂಜು ನೋಡಿಕೊಂಡು ಒನ್ ಮೋರ್ ಟೈಮ್ ಬ್ರೇಕ್ಔಟ್ ಆಗುತ್ತೆ ಅಂತ ಟ್ರೇಡ್ ಮಾಡಿದವರು ಇವಾಗ ಆಲ್ರೆಡಿ ಸ್ಟಾಪ್ ಲಾಸ್ ತೊಗೊಂಡು ಪೊಸಿಷನ್ ಎಕ್ಸಿಟ್ ಮಾಡ್ತಿದ್ದಾರೆ ಅಲ್ವಾ? ಸೊ ಸೆಲ್ಲರ್ಸ್ ಟ್ರ್ಯಾಪ್ ಆಗಿರೋದಲ್ಲಿ ಇದು ಒಂದೇ ಪ್ಲೇಸಲ್ಲಿ ಇದು ಇವತ್ತಿನ ಡೇ ಲೋನ ಬ್ರೇಕ್ಔಟ್ ಆಗಿದೆ, market will go upside ಅಂತ ಇದು ಒಂದು ಪ್ಲೇಸಲ್ಲಿ ಟ್ರ್ಯಾಪ್ ಆಗಿದ್ದಾರೆ ಬಿಟ್ಟರೆ ಇನ್ನು ಎಲ್ಲೂ ಇಲ್ಲೆಲ್ಲೂ ಸೆಲ್ಲರ್ ಟ್ರ್ಯಾಪ್ ಆಗಿಲ್ಲ. ನಾನು ಅದಕ್ಕೆ ಹೇಳಿದ್ದು ಇವತ್ತು ಏನಕ್ಕೆ ಸೆಲ್ಲಿಂಗ್ ಸೈಡೇ ಟ್ರೇಡ್ ಮಾಡಿದ್ದೀನಿ, this is my level, easy level trade ಅದು. <coughs> This is one more trade. ಅದ್ಬಿಟ್ಟು ನಾನು ಕಾಲ್ ಸೈಡ್ ಟ್ರೇಡ್ ಮಾಡಿದ್ದೆ. ನಾನು ಕಾಲ್ ಸೈಡ್ ಕಾನ್ಫಿಡೆನ್ಸ್ ಇಲ್ಲ ನನಗೆ. ಕಾನ್ಫಿಡೆನ್ಸ್ ಇಲ್ಲ ಆದಮೇಲೆ why I should take a trade from call call ಸೈಡ್ಗೆ ನಾನು ಏನಕ್ಕೆ ಟ್ರೇಡ್ ತೊಗೊಬೇಕು ಅದನ್ನೇ ಹೇಳ್ತಿರೋದು. ನನಗೆ ಅದೇ ಏನಕ್ಕೆ ಟ್ರೇಡ್ ತೊಗೊಬಾರ್ದು ಕಾಲ್ ಸೈಡಲ್ಲಿ, ನಾವು ಇನ್ನೂ ಮೇಲ್ಗಡೆ ಎಷ್ಟು ಲೈನ್ಸ್ ಇದ್ದೀವಿ ಅಂತ ಹೇಳ್ತಾ ಇರೋದೇನು. This is what it saying me. Price action ಮಗ ಇನ್ನೂ ಹೋಗಲ್ಲ ಈ ಕಡೆ ಮೇಲಕ್ಕೆ, ಸೊ ವೆಯ್ಟ್ ಮಾಡು, ನೀನು ಇಲ್ಲಿಂದ ಪುಟ್ ತೊಗೋಬೋದಲ್ವ ಅಂತ ನೀವು ಕೇಳ್ಬೋದು. ಸಿ, ನನಗೆ ಒಂದು ಸಲ ಬೆಳಗ್ಗೆ ಆಲ್ರೆಡಿ ಪ್ರೈಸ್ ಆಕ್ಷನ್ಸ್ ಕಂಪ್ಲೀಟ್ ಆಗಿದ್ದಾವೆ. ಆ್ಯಂಡ್ ಮೋರ್ ಓವರ್ ನಿಮಗೆ ಕ್ಲಿಯರಾಗಿ ಇವಾಗ ತೋರಿಸ್ತೀನಿ, ಇಂಡಿಯಾ ವಿಕ್ಸ್ ಕೂಲ್ ಆಫ್ ಆಗಿದೆ. ಕೂಲ್ ಆಫ್ ಆಗಿದೆ ಅಂದರೆ ಔಟ್ ಆಫ್ the money ಪ್ರೀಮಿಯಮ್ಸ್ಗಳು ಏನಿದೆ ಇವತ್ತು ಫುಲ್ ಮೆಲ್ಟ್ ಆಗಿದೆ ಆಲ್ರೆಡಿ. ನಿನ್ನೆ ಇವತ್ತಿಗೆ ಟೂ ಡೇಸಿಂದ ಮೆಲ್ಟ್ ಆಗಿರ್ತವೆ, ಇವತ್ತು ಇನ್ನೊಂದು ಸ್ವಲ್ಪ ಮೆಲ್ಟ್ ಆಗ್ತಾ ಸ್ಕ್ವೀಸ್ ಆಗ್ತವೆ. ಸೊ ಎಷ್ಟು ಸ್ಕ್ವೀಸ್ ಆಗುತ್ತೆ ನಮಗೆ ಬ್ಲಾಸ್ಟ್ ಆಗುತ್ತಲ್ಲ ಮಾರ್ಕೆಟ್ನ. ನೀವು ನಿಮಗೆ ಏನೇ ಆದರೂ ಅಷ್ಟೇ, ನೀವು ಎಷ್ಟು ಸ್ಕ್ವೀಸ್ ಮಾಡ್ತಾ ಹೋಗ್ತೀರಾ ಅದು one day it should blast. ಅದೇ ಆಗೋದು ಇವಾಗ ಮನುಷ್ಯನ ಮೈಂಡ್ಸೆಟ್ ಇರ್ಬೋದು, ಬೇರೆ ಥಿಂಗ್ಸ್ ಇರ್ಬೋದು ಹಾಗೆ. ಸೊ ನೀವು ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಮೆನಿ ಥಿಂಗ್ಸ್ ನನಗೆ ಗೊತ್ತಿದೆ ಇಲ್ಲ ಅಂತಲ್ಲ, ನಾನು ಟ್ರೇಡಿಂಗಲ್ಲಿ ತುಂಬ ಥಿಂಗ್ಸ್ಗಳನ್ನ ಎಕ್ಸ್ಪೆರಿಮೆಂಟ್ ಮಾಡಿರೋ ಕೂಡ, but still I am happy with it. Make it simple price action, simple mindset. ನಾನು ಲಾಸ್ ಮಾಡ್ಕೊಳ್ತೀನಿ, ಎಲ್ಲ ನೋಡೋನು ಕೂಡ ಲಾಸ್ ಮಾಡ್ಕೊಳ್ತಾನೆ, ಎಲ್ಲ ನೋಡೋನು ಪ್ರಾಫಿಟ್ ಮಾಡ್ತಾನೆ, ನಾನು ಕೂಡ ಪ್ರಾಫಿಟ್ ಮಾಡ್ತೀನಿ. What is the different? No, ನಮ್ಮ ನಮ್ಮ ಮೈಂಡ್ಸೆಟ್ ಅಷ್ಟೇ ಇಲ್ಲಿ ಡಿಫ್ರೆನ್ಸ್ ಅಷ್ಟೇ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಕಲಿಬೇಕು ಅನ್ನೋರು ನಂದು ಲೈಕ್ ನೆಕ್ಸ್ಟ್ ಸೆವೆಂತ್ ಬ್ಯಾಚ್ಗೆ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ. ಆ್ಯಂಡ್ ಮೋರ್ ಎವರ್ ಬ್ಯಾಂಕ್ ನಿಫ್ಟಿ ಬಂದು ನಿಮಗೆ ಮಂತ್ಲಿ ಎಕ್ಸ್ಪೈರಿ ನೀರೇ ಇದ್ದಾಗ ಮಾತ್ರ ವಾಲ್ಯೂಮ್ ಇರುತ್ತೆ. ಇವಾಗ ವಾಲ್ಯೂಮ್ ಎಷ್ಟು ಕಡಿಮೆ ಇರುತ್ತೆ ಅನ್ನೋದು ಕೂಡ ಗೈಡ್ ಮಾಡ್ತೀನಿ ನೋಡಿ. ಬ್ಯಾಂಕ್ ನಿಫ್ಟಿ ಕೂಡ ಅಷ್ಟೇ, ಬೆಳಗ್ಗೆನೇ ಸೆಲ್ಲಿಂಗ್ ಪ್ರೆಷರು, ಲಾಸ್ಟ್ ಸ್ವಿಂಗ್ ಲೋನ ಹೋಲ್ಡ್ ಮಾಡ್ತು, ಅಗೇನ್ ಅಪ್ಸೈಡ್ ಹೋಯಿತು. ಎಷ್ಟು ಸಲ ಟ್ರ್ಯಾಪ್ ಮಾಡಿದೆ ನೋಡಿ. ಕ್ಯಾಂಡಲ್ ನೋಡ್ಕೊಂಡು ಟ್ರೇಡ್ ಮಾಡೋರಿಗೆ ಇಲ್ಲಿ ಪ್ರಾಫಿಟ್ ಬುಕ್ ಮಾಡಿಲ್ಲ ಅಂದರೆ ಲಾಸು, ಅಗೇನ್ ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿದವ್ರಿಗೆ ಲಾಸು. ಇವಾಗ ಅಗೇನ್ ಅವ್ರದ್ದು ಪೊಸಿಷನಿಂದ ಕೆಳಗಡೆ ಬರ್ತಾಯಿದೆ. This is how you guys taking losses. Losses ಎಲ್ಲಿ ತೊಗೊಳ್ತೀರಾ ನೀವು? ಕ್ಯಾಂಡಲ್ ಸ್ಟಿಕ್ಸ್ ನೋಡಿ ಲಾಸಸ್ ತೊಗೊಳ್ತೀರಾ ಹೊರತು not by levels ಅಷ್ಟೇ ನೀವು ಈ ಇಶ್ಯೂನ ಫೇಸ್ ಮಾಡ್ತಿರೋದು. Okay, thank you all.